Krushi Rushi YouTube ಚಾನಲ್ಗೆ ಮತ್ತೆ ಸ್ವಾಗತ. ಸೊ ಇಲ್ಲಿವರೆಗೂ ನಮ್ಮ Krushi Rushi YouTube ಚಾನಲನ್ನು 44,400 ಜನರು ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವು ಯಾವುದೇ ಒಂದು ವಿಡಿಯೋಗಳನ್ನು ಹಾಕಿದಾಗ ಅವು ನಿಮ್ಮ ಒಂದು ನೋಟಿಫಿಕೇಷನ್ಗೆ ಬರ್ತವೆ, ಯಾವುದೇ ವಿಡಿಯೋಗಳು ಮಿಸ್ ಆಗೋದಿಲ್ಲ. ಅದೇ ರೀತಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವು ನಮ್ಮ ಒಂದು ವಾಟ್ಸಪ್ ಗ್ರೂಪ್ನ ಲಿಂಕನ್ನು ಹಾಕಿದ್ದೇವೆ. ಅಲ್ಲಿ ಸಹ ನೀವು ಜಾಯಿನ್ ಆಗೋದ್ರಿಂದ ನಮ್ಮ ಎಲ್ಲ ವಿಡಿಯೋಗಳು ಮತ್ತು ಕೃಷಿ ಸಂಬಂಧಿತ ಮಾಹಿತಿಗಳು ಅಲ್ಲಿ ನಿಮಗೆ ಸಿಗುತ್ತೆ. ಹಾಗಾದರೆ ಬನ್ನಿ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ಯಾವ ಒಂದು ವಿಡಿಯೋವನ್ನು ಅಥವಾ ಯಾವ ಒಂದು ಮಾಹಿತಿಯನ್ನು ತೋರಿಸ್ತಾ ಇದ್ದೀನಿ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಸೊ ಕೃಷಿ ಸೆಂಟ್ರಲ್ ಅನ್ನೋ ಒಂದು ಆ್ಯಪನ್ನು ಅಭಿವೃದ್ಧಿಪಡಿಸಿದ್ದಾರೆ. ಈ ಒಂದು ಕೃಷಿ ಸೆಂಟ್ರಲ್ ಆ್ಯಪಿನ ವಿಶೇಷತೆ ಏನಪ್ಪ ಅಂತಂದರೆ, ಇಲ್ಲಿ ನೀವು ನಿಮ್ಮ ಒಂದು ಕೃಷಿ ಉತ್ಪನ್ನ ಇರ್ಬೋದು ಅಥವಾ ನಿಮ್ಮ ಹತ್ರ ಯಾವುದಾದ್ರೂ ಟ್ರ್ಯಾಕ್ಟರ್ ಇರ್ಬೋದು ಅಥವಾ ಯಾವುದೇ ಕೃಷಿ ಉಪಕರಣಗಳು ಇರ್ಬೋದು, ಅವನ್ನು ನೀವು ಇಲ್ಲಿ ಪೋಸ್ಟ್ ಮಾಡಿದರೆ ಅಂದರೆ ಅದನ್ನು ನೀವು ಇಲ್ಲಿಂದನೇ ಮಾರಾಟ ಮಾಡ್ಬೋದು. ಅದೇ ರೀತಿ ಬೇರೆ ಯಾರಾದರೂ ಪೋಸ್ಟ್ ಮಾಡಿರೋದನ್ನು ನೀವು ಖರೀದಿ ಮಾಡ್ಬೋದು. ಇದೊಂಥರ ನಿಮಗೆ ವೇದಿಕೆ. ಇಲ್ಲಿ ನೀವು ಬೀಜ ಗೊಬ್ಬರದಿಂದ ಹಿಡ್ಕೊಂಡು ಟ್ರ್ಯಾಕ್ಟರ್ವರೆಗೂ ಪ್ರತಿಯೊಂದು ಕೃಷಿ ಸಂಬಂಧಿತ ಪರಿಕರಗಳನ್ನು ಕೊಂಡುಕೊಳ್ಬೋದು ಅಥವಾ ಮಾರಾಟ ಮಾಡ್ಬೋದು. ಸೊ ಹಾಗಾದರೆ ಯಾವ ರೀತಿ ಈ ಒಂದು ಕೃಷಿ ಸೆಂಟ್ರಲ್ ಆ್ಯಪನ್ನು ಡೌನ್ಲೋಡ್ ಮಾಡೋದು ಅಂತ ಹೇಳ್ಕೊಡ್ತೀವಿ. ಮೊದಲು ಗೂಗಲ್ ಪ್ಲೇ ಸ್ಟೋರಲ್ಲಿ ಹೋಗಿ ಕೃಷಿ ಸೆಂಟ್ರಲ್ ಅಂತ ಟೈಪ್ ಮಾಡಿ, ಅಥವಾ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದರ ಒಂದು ಆ್ಯಪ್ನ ಲಿಂಕನ್ನು ಹಾಕಿರ್ತೇನೆ. ನಂತರ ಈ ರೀತಿ ಆ್ಯಪನ್ನು ಓಪನ್ ಆಗುತ್ತೆ. ಆ ಆ್ಯಪ್ ಓಪನ್ ಆದಮೇಲೆ ಭಾಷೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಇಂಗ್ಲೀಷ್ ಅಥವಾ ಕನ್ನಡ. ನಂತರ ಇಲ್ಲಿ ಒಂದು ಆ್ಯರೋ ಮಾರ್ಕ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಹೋಗಿ. ಸೊ ಲಾಗಿನ್ ಆಗಿ ನಿಮ್ಮ ಒಂದು ಮೊಬೈಲ್ ನಂಬರನ್ನು ಇಲ್ಲಿ ಅಲೋ ಅಂತ ಕೊಡಿ. ನಿಮ್ಮ ಒಂದು ಮೊಬೈಲ್ ನಂಬರನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿ ಮುಂದುವರಿಸುವ ಮೂಲಕ ಮುಂದುವರಿಸಿ ಅಂದಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಮೊಬೈಲ್ ನಂಬರಿಗೆ ಒಂದು OTP ಬರುತ್ತೆ. 28 ಒಂದು 30 ಸೆಕೆಂಡ್ ಒಳಗಡೆ ಅದು ನೀವು ಅಲ್ಲಿ ನಿಮ್ಮ ಮೊಬೈಲ್ಗೆ ಬಂದಿರತಕ್ಕಂತಹ OTPಯನ್ನು ಹಾಕಿ. ನಂತರ ನಿಮ್ಮ ಹೆಸರನ್ನು, ನಿಮ್ಮ ಅಡ್ರೆಸ್ಸನ್ನು, ಪುರುಷ ಅಥವಾ ಮಹಿಳೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಮುಂದೆ ನೀವು ಬಳಕೆದಾರರ ಪ್ರಕಾರ ರೈತರು ಅಥವಾ ಮಾರಾಟಗಾರರು ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ರಾಜ್ಯವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಮ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಮ ಗ್ರಾಮವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ.
ಈಗ ನೀವು ಯಶಸ್ವಿಯಾಗಿ ಈ ಒಂದು ಆ್ಯಪ್ಗೆ ರಿಜಿಸ್ಟರ್ ಆಗಿದ್ದೀರಾ.
ಕೃಷಿ ಸೆಂಟ್ರಲ್ಗೆ ಸ್ವಾಗತ.
ಸೊ ಇದರ ಈ ವಿಡಿಯೋಗಳನ್ನು ನೋಡ್ಬೋದು. ಇಲ್ಲಿ ವಿಡಿಯೋದಲ್ಲಿ ಕೃಷಿ ಸೆಂಟ್ರಲ್ ಆ್ಯಪ್ನ ಬಗ್ಗೆ ವಿಡಿಯೋಸ್ಗಳಿದೆ. ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು, ಇಲ್ಲಿ ಮಾರುಕಟ್ಟೆ ಬೆಲೆಗಳಿದೆ. ಸೊ ಇವತ್ತಿನ ತೆಂಗಿನಕಾಯಿಯ ಬೆಲೆ ಇದೆ. ಅದೇ ರೀತಿಯಾಗಿ ಅಲಸಂದಿ ಕಾಳು, ಅದೇ ರೀತಿಯಾಗಿ ಯಾವುದಾದ್ರೂ ಮಾರುಕಟ್ಟೆಯಲ್ಲಿ ಅಡಿಕೆ ಸಸಿ ಇರ್ಬೋದು, ಪವರ್ ಟಿಲ್ಲರ್ ಇರ್ಬೋದು. ಅದೇ ರೀತಿಯಾಗಿ ನೀವು ಈ ಆ್ಯಪನ್ನು ಬೇರೆಯವ್ರಿಗೂ ಸಹ ನಿಮ್ಮ ಸ್ನೇಹಿತರಿಗೂ ಹಂಚ್ಕೊಂಡ್ರಿ ಅಂದರೆ ನಿಮಗೆ ಅಲ್ಲಿ 10 ಪಾಯಿಂಟ್ಸ್ ರಿವಾರ್ಡ್ಸ್ ಬರುತ್ತೆ. ಅದೇ ರೀತಿ ಇಲ್ಲಿ ನೋಡ್ಬೋದು, ಬ್ರಷ್ ಕಟ್ಟರ್ ಇದೆ, ಅದೇ ರೀತಿ ಮೆಕ್ಕೆಜೋಳ ಇದೆ, ಪವರ್ ಟಿಲ್ಲರ್ಗಳಿದ್ದಾವೆ. ಸೊ ಯಾರಿಗಾದರೂ ಬೇಕಾದರೆ ನೀವು ಇದನ್ನು ಕ್ಲಿಕ್ ಮಾಡಿ ಅಲ್ಲಿರ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರನ್ನು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ ನೀವು ಖರೀದಿ ಮಾಡ್ಬೋದಾಗಿದೆ. ಸೊ ರೀಲ್ಸ್ಗಳನ್ನು ಸಹ ಹಾಕ್ಬೋದು. ಈಗೆಲ್ಲ ರೀಲ್ಸ್ಗಳು ಫೇಮಸ್, ನಿಮಗೆಲ್ಲ ಗೊತ್ತಿದೆ. ಸೊ ನಿಮ್ಮ ಕೃಷಿ ಸಂಬಂಧಿತ ರೀಲ್ಸ್ಗಳನ್ನು ಇಲ್ಲಿ ಹಾಕ್ಬೋದು. ಅದೇ ರೀತಿಯಾಗಿ ಇಲ್ಲಿ ಸುದ್ದಿ ಮಾಹಿತಿಗಳು ಸಹ ಇರುತ್ತೆ. ಇಲ್ಲಿ ಬೇರೆ ಬೇರೆ ಕೃಷಿ ಸಂಬಂಧಿತ ವೆಬ್ಸೈಟ್ಗಳಿಂದ ಕೃಷಿ ಮಾಹಿತಿಯನ್ನು ಹಾಕಲಾಗುತ್ತೆ. ಈ ಒಂದು ಕೃಷಿ ಸೆಂಟ್ರಲ್ ಆ್ಯಪ್ನಲ್ಲಿ Krushi Rushi ವೆಬ್ಸೈಟಲ್ಲಿ ಬರ್ತಕ್ಕಂತಹ ಕೃಷಿ ಮಾಹಿತಿಯನ್ನು ಸಹ ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ನಾನು ನಿನ್ನೆ PM Kisan 17ನೇ ಕಂತಿನ ಹಣ ಜಮಾ ಆಗಿರೋ ಕುರಿತು ಅದನ್ನು ಹೇಗೆ ಚೆಕ್ ಮಾಡೋದು ಅನ್ನೋದ್ರ ಬಗ್ಗೆ ಆರ್ಟಿಕಲ್ ಹಾಕಿದ್ದೆ. ಆ ಆರ್ಟಿಕಲ್ ಸಹ ಇಲ್ಲಿ ನೀವು ನೋಡ್ಬೋದು. ಸೊ ಈ ರೀತಿಯಾಗಿ ಇಲ್ಲಿ ನೀವು ನಿಮ್ಮ ಫಾರ್ಮನ್ನು, ಬೆಳೆಯನ್ನು, ನಿಮ್ಮ ಪ್ರಾಣಿಗಳಿರ್ಬೋದು, ನಿಮ್ಮ ಯಂತ್ರಗಳಿರ್ಬೋದು, ಸೊ ನಿಮ್ಮ ಖರ್ಚು ವೆಚ್ಚಗಳು ಇರ್ಬೋದು, ಮತ್ತು ನಿಮ್ಮ ಬುಕ್ಕಿಂಗ್ಗಳಿರ್ಬೋದು, ನಿಮ್ಮ ಏನಾದರೂ ನಿಮ್ಮದು ಓನ್ ಅಂಗಡಿ ಇತ್ತಂದರೆ ಆ ಅಂಗಡಿಯನ್ನು ಇಲ್ಲಿ ಸೇರಿಸ್ಬೋದು. ಸೊ ಈ ರೀತಿಯಾಗಿ ಈ ಒಂದು ಕೃಷಿ ಸೆಂಟ್ರಲ್ ಆ್ಯಪ್ ವರ್ಕ್ ಆಗುತ್ತೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ.